ನೋಡಿ ನೋಡಿ ಕಾಣಿಸ್ತೆ, ಒಂದು ರೌಂಡ್ ಹೊಡಿತದೆ, ಕಂಪ್ಲೀಟ್ ಹೊಡಿತಲ್ರಿ.
ಹ್ಞೂ ಕಾಣ್ತದೆ. ಹ್ಞೂ
ಹ್ಞೂ ನೋಡಿ, ಉಲ್ಟಾ ಪಲ್ಟಾ ಹೊಡಿತದೆ.
ಉಲ್ಟಾ ಪಲ್ಟಾ ಹೊಡಿತೈತಿ.
ಹಾಗೆ ಹೊಡಿಯೋಂಗಿಲ್ಲ.
ಹ್ಞೂ
ಅದೇ ನಿಮ್ಮ ಜಾಗದಲ್ಲಿ ನಾನು ಹೊಡಿತೀನಿ, ಏನು ನೋಡಿ ಸುಮ್ಮನೆ ಇರುತ್ತೆ. ಬಟ್ ಈ ಸ್ಥಳದಲ್ಲಿ ಬಂತಂತಂದರೆ ಉಲ್ಟಾ ಪಲ್ಟಾ ಹೊಡಿಯುತ್ತೆ. ಈಗ ನೋಡಿ. ಹ್ಞೂ
ಹಂಗಾಗಿ ಅವರು ತಂದೆ ತಾಯಿ ಹೇಳ್ಕೊಂಡಂಗೆ, ಅಪ್ಪಾಜಿ ಹಿಂಗೆ ನಮಗೆ ಹಾವು ಕನ್ಸಿ ಬರ್ತಾವ ಅಂತ, ಹಂಗ ನಾಗರಾಜ್ ಅಂತ ಹೆಸರು ಅಂತ ಅಮ್ಮ ಅಂತ ಹೇಳಿದೆ.
ಹಾಂ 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 ಸರಿ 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 ಸರಿ.
ಅದು ಅವರು ಕನ್ಸಿ ಬರೋದಕ್ಕೂ ನಾನು ಆ ನಕ್ಷತ್ರ ಹುಟ್ಟಿದೆ.
ಹ್ಞೂ ಹ್ಞೂ. ಕಾಲಿಗೆ ಯಾವುದು? ಕಾಲು ಎರಡು ಸರ್ ಚೆನ್ನಾಗಿದೆ.
ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿ
ಕಾಲು ಕಾಲು ಬಂದು
ಸುಮಾರು ಈ ಕಡೆ ಈ ಕಡೆ ಸಾಕು.
ಹ್ಞೂ
ಮುಟ್ಟಿದ್ರೆ ಆಪ್ಷನ್.
ಇದು ನೋಡಿ, ಹೆಂಗೆ ಬೇಕಾದ್ರೆ ನೋಡ್ರಿ, ನಿಮ್ಮದೇ ಅದು. ದೇವ್ ಸ್ವಲ್ಪ ಇಲ್ಲಿಂದ ನೋಡು.
ಹ್ಞೂ ಹ್ಞೂ ಹಾಂ
ಹ್ಞೂ
ನೋಡಿ ರಗ ರಗ ಎಲ್ಲ ಅಂತ ತೋರಿಸ್ತಾರೋಗಲ್ಲ ಇಲ್ಲಿ.
ಬರ್ರಿ. ನೀವು ಬರ್ಬೇಕಂತ.
ನಾನು
ಹ್ಞೂ
ನೋಡ್ಕೊಳ್ಳಿ.
ಇದು ಒಂದು ಕಡೆ ನಿಲ್ಬೇಕು ರೀ. ಹ್ಞೂ ಇದು ಒಂದು ಕಡೆ ನಿಲ್ತಾ ಇಲ್ಲ ಈಗ, ಹೌದ್ರಿ?
ಹ್ಞೂ ಹ್ಞೂ
ಇಲ್ಲ ನೋಡಿ, ಸಿ ನೋಡಿ, ಈ ಜಾಗ ಬಿಟ್ಟು ನಾನು ಬೇರೆ ಕಡೆ ಹಿಡಿದೆ ಅಂದರೆ
ಹ್ಞೂ
ಅಷ್ಟು ಗಿರ್ಕಿ ಹೊಡಿತಾರಲ್ಲ, ರೌಂಡ್ ಅಪ್ ಮಾಡೋದಿಲ್ಲ.
ಕಾರಣ ಗುರುಜಿ.
ಹಾಂ, ಅದೇ ಇದು ಇದು ಕೇಳಲ್ಲಿ ನೆಗೆಟಿವ್ ಪವರ್ ಜಮಾ ಆಗಿದೆ ಅಂತ ಅರ್ಥ.
ಹ್ಞೂ
ಇಲ್ಲಿ ನೋಡಿ ನೋಡಿ ಕಾಣಿಸ್ತೆ, ಒಂದು ರೌಂಡ್ ಹೊಡಿತದೆ, ಕಂಪ್ಲೀಟ್ ಹೊಡಿತಲ್ರಿ.
ಹ್ಞೂ ಕಾಣ. ಹ್ಞೂ
ಹ್ಞೂ ನೋಡಿ, ಉಲ್ಟಾ ಪಲ್ಟಾ ಹೊಡಿತದೆ.
ಉಲ್ಟಾ ಪಲ್ಟಾ ಹೊಡಿತೈತಿ.
ಹಾಗೆ ಹೊಡಿಯೋಂಗಿಲ್ಲ.
ಹ್ಞೂ
ಅದೇ ನಿಮ್ಮ ಜಾಗದಲ್ಲಿ ನಾನು ಹೊಡಿತೀನಿ, ಇಲ್ಲಿ ನೋಡಿ ಸುಮ್ಮನೆ ಇರುತ್ತೆ. ಬಟ್ ಈ ಸ್ಥಳದಲ್ಲಿ ಬಂತಂತಂದರೆ ಉಲ್ಟಾ ಪಲ್ಟಾ ಹೊಡಿತದೆ. ಈಗ ನೋಡಿ, ಹ್ಞೂ ಖುಷಿ.
ಟೀಪ್ ಹಾಕೋಬೇಕಾಯ್ತು ವೀರ ಬಾಯ್.
ಹ್ಞೂ ಇಲ್ಲಿ ಗುರುತ ಮಾಡಿ, ಇಲ್ಲಿ ನೋಡಿ, ಹೌದು, ಔಟ್ ಅಪ್ ಇದು ಹೋಗ್ಬಿಡ್ತೈತಿ ಇಲ್ಲಿ. ಹ್ಞೂ ಇಲ್ಲಿ ಇಲ್ಲಿ ಹಾಂ, ಬಲಗಾಲ ಹತ್ರ ಇಲ್ಲೊಂದು ಇಲ್ಲೊಂದು ಗುರುತು ಹಾಕ್ಬಿಡಿ.
ನಿಮ್ಮ ನಿಮ್ಮ ಬಲಗಾಲ ಹತ್ರನ? ಏ ಹೆಂಗೆ ಗೊತ್ತಿಲ್ಲ, ಕರೆಕ್ಟ್ ಐತ್ರ ನೋಡಿ, ಇನ್ನೊಂದ್ಸರಿ ನೋಡಿರಿ.
ಹಾಂ, ಸಾಕು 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 ಸಾಕು. ಇಲ್ಲ ಇಲ್ಲ, ಈ ಇಷ್ಟು ನೋಡಿರಿ, ನೀವು ಮಾಡ್ಬೇಕಂದ್ರೆ ಇಷ್ಟು ಇಷ್ಟು ಭಾಗದಲ್ಲಿ ನೀವು ಪೂಜೆ ಮಾಡಬೇಕು. ಹ್ಞೂ
ಬಳ್ಳಿಟ್ಟಾರ ಅಲ್ಲಿ
ಹ್ಞೂ ನನ್ನ ಕಾಲು ಎರಡು ಸೆಂಟ್ರಲ್ಲಾಗ ಬರುತ್ತೆ ಅದು.
ಸೆಂಟ್ರ್ ಹಿಡಲ್ ಬ ಬಳ್ಳಿ ಐತಲ್ಲಿ ಇಡ ಕರೆಕ್ಟ್ ಪಾಯಿಂಟ್ ಬರ್ಬೇಕಲ್ಲಿ.
ಹ್ಞೂ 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 ಹ್ಞೂ
ಹ್ಞೂ
ಈ ನೋಡಿ, ಹೌದೇ, ರೌಂಡ್ ಹೊಡಿತಾನೆ. ಹಾಂ, ಸಾಕು. ಇದು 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 ರೌಂಡ್ ಒಂದು ಕೊಡಿ. ಇದು ಇದೇನದ, ಇದು ಇಟ್ಕೊಂಡು ಈ ರೌಂಡ್ ಮಾಡಿರಿ ಇದು. ಹ್ಞೂ ಇಲ್ಲೊಂದು ಪ್ಲೇಟ್ ಇಟ್ಟು. ಹಾಂ ಹ್ಞೂ ಹೌದಾ, ಇಲ್ಲಿ ಈ ಪ ಹಾಂ ಅಲ್ಲಿ ಚೆಕ್ ಮಾಡ್ತೀನಂತ.
ಅಲ್ಲಿ ಅಲ್ಲಿ ಚೆಕ್ ಮಾಡ್ತದ.
ಹ್ಞೂ ಹ್ಞೂ ಯಾವುದೋ ಒಂದು ಮನೆಯಲ್ಲಿ ಒಂದು ಪಾಯಿಂಟ್ನಲ್ಲೇ ಜಮಾ ಇರುತ್ತೆ ಏನ್ರಿ.
ಹ್ಞೂ
ಈ ನದಿಯಲ್ಲಿ ಚಕ್ರತೀರ್ಥ ಅಂತಂತಾರಲ್ಲ, ಸುಳಿ ಏನಂತಾರಲ್ಲ ನೀರು, ಹಾಂ ಹಾಂ ಹಂಗಿದ್ದಂಗಿದು.
ಸುಳಿ ಹ್ಞೂ
ಇಲ್ಲಿ ನಿಮ್ಮ ಮನೆಯಲ್ಲಿರುವಂಥ ಪ್ಲಸ್ ಪಾಯಿಂಟ್ ಅಂದ್ರೆ ನಿಮ್ದೇನು ಪವರ್ ಇರ್ತದ ಅದೆಲ್ಲ ಜಕ್ಕೊಂಡು ಬಿಟ್ಟಿರ್ತೈತೆ.
ಹಾಂ ಇಲ್ಲಿ ಹೇಳ್ಕಂತತಿ.
ಹಾಂ, ಹಾಕ್ಸೊಕೊಂಡ್ಬಿಡ್ತದೆ. ಅದಕ್ಕೆ ಪೂಜೆ ಮಾಡಂತ ಹೇಳಿದ್ದು ನಿಮಗೆ. ಹ್ಞೂ ಹ್ಞೂ ನೋಡಮ್ಮ, ನಿಂತ್ಕೊ. ಹ್ಞೂ
ತೋರ್ಕಂಬ ನೋಡಪ್ಪ ಅಲ್ಲಿ ಈ ಕಡೆ ಅಂತ ಹೇಳ್ತಾರೆ, ಈ ಕಡೆ ಬಂತ ಹೇಳ್ತಾರೆ.
ನೋಡಮ್ಮ, ಇಲ್ಲಿ ಎಷ್ಟು ಶಾಂತಿ ಇರುತ್ತೆ ಇಲ್ಲಿ, ಹೌದಾ? ಇಲ್ಲ, ಹೌದಾ? ಬೇರೆ ಕಡೆ ಎಲ್ಲ ಶಾಂತಿ ಇದೆ, ಅದು ಒಂದೇ ಪಾಯಿಂಟ್ನಲ್ಲಿ ಹೊಯ್ದಾಡ್ತದೆ. ಇಷ್ಟೇ ಅಲ್ಲ?
ಇದೊಂದು
ಹಾಂ
ಹ್ಞೂ
ಬಾವಿದು
ಹಾಂ
ನಾನು ಎಲ್ಲಿ ಹತ್ರ ಕರ್ಕೊಂಡಿದ್ದೇನೆ ನೀವು ಹೌದಾ?
ಹೋಗಿ ಬಂತು. ಯಾ
ಹೋಗಿಲ್ಲ, ತೋರಿಸಿಲ್ಲ ಏನಂತ ಇಲ್ಲ ನಿಮಗೆ ಈ ಕಡೆ ಬರೋದು.
ನೋಡಿದ್
ಹ್ಞೂ ಹ್ಞೂ ಎಲ್ಲ ಟೈಮ್ ಒಂದೇ ಅದು.
ಅಡುಗೆ ಮನೆ ಅಡುಗೆ ಮನೆ
ಹ್ಞೂ ನೋಡು.
ನೋಡಿದ್ ನೋಡಿದ್ರು. ಹಾಂ ಸ ಈ ಈ ಈ ಭಾಗದಲ್ಲೇ ನಿಮ್ಗೆ ಕೇಳಿಸ್ ಕೇಳಿಸೋದು. ಹ್ಞೂ ಹೆಚ್ಚು ಈ ಕಡೆವಲ್ಲ, ಈ ಕಡೆ ಹೆಚ್ಚು
ಏ ಅವ್ರು ಹೇಳೋದು ಕೇಳಿ ವಿಷಯ ಕರೆಕ್ಟಾಗಿ.
ಏನು ಕೇಳೋದು?
ಹೆಚ್ಚು ಕೇಳೋದಿಲ್ಲ ಇಲ್ಲಿ. ಹಾಂ, ಜಾಸ್ತಿ ಅದೇ ರೂಟ್ನಲ್ಲಿ ಸೇರ್ತದೆ.
ಇಲ್ಲ ಇಲ್ಲ, ಅದೇ ಏನಾಯ್ತಲ್ಲ, ಅಲ್ಲಿ ಅಲ್ಲಿಂದ ಹಿಂಗೆ ಬಂದು ಕಿಟಕಿಗೆ ಎಕ್ಸಿಟ್ ಆಗೋದು,
ಹಾಂ, ಆ ಆ ಕಡೆ ಸೈಡ್ ನೋಡ್ರಿ,
ಹಾಂ, ಸರಿ ಸರಿ ಸರಿ, ಅದೇ.
ಮತ್ತೆ ಈ ಕಡೆಯಿಂದ ಬರೋದು.
ಹಾಂ ಹಾಂ, ಆ ಕಡೆ ನೋಡಿ, ನನಗೆ ನನಗೆ ಗೊತ್ತಿಲ್ಲ, ಹೌದಾ?
ಆ ಕಡೆಗೆ ಜಾಸ್ತಿ.
ಹ್ಞೂ
ನೀವು ಎಲ್ಲೆಂದು ಮೊದಲು ನನಗೆ ಹೇಳಲಿಲ್ಲ, ಹೌದಾ?
ಇಲ್ಲ, ಅದಕ್ಕೆ ಹೇಳಿಲ್ಲ ನಾನು.
ಹೇಳಿಲ್ಲ.
ಯಾಕಂದ್ರೆ ಇವ್ರಿಗೆ ಕನ್ಫರ್ಮ್ ಮಾಡ್ತಾರೆ.
ಈಗ ಅಲ್ಲಿ ಪಾಯಿಂಟ್ ತೋರಿಸ್ತಿಲ್ರಿ, ಇದು ಸತ್ಯ ಇರುತ್ತೆ, ನಿಮಗೇನು ಹೇಳ್ಬೇಕಂತಿಲ್ಲ, ನಾವು ತಿಳ್ಕೊಂಡ್ಬಿಡ್ತೇವೆ ಇಲ್ಲಿ ಇಲ್ಲಿ ಇಲ್ಲಿದೆ ಅಂತಂದ್ರೆ ಅದು ಹಿಂಗಾಗಿ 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 ಹಿಂಗೆ ಹೋಗ್ಬಿಡ್ತದೆ.
ಹಿಂಗೆ ಬರ್ತದ ಅದು ಹಿಂಗೆ ರೂಮಿಂದ ಹ್ಞೂ
ಹೌದು, ಹಿಂಗೆ. ಹಾಂ, ಅಲ್ಲ, ದೇವರ ಮನೆಯಿಂದ ಬರುತ್ತೆ.
ದೇವ್ರ ಮನೆ.
ದೇವ್ರಿಂದ ಬರುತ್ತೆ.
ಹೌದು, ದೇವರ ಮನೆಯಿಂದ ಬಂದು ಈ ಈ ಇಲ್ಲಿ ನಡುವೆ ಬರಲ್ಲ, ಮತ್ತೆ ಅದು ಹಿಂಗೆ ರೌಂಡ್ ಹಾಕೊಂಡು ಅಲ್ಲಿಂದ ಹೋಗ್ಬಿಡ್ತದೆ, ಮೂಲಕ ಹೋಗ್ಬಿಡ್ತದೆ.
ಹಾಂ ಹಾಂ ಬರಲ್ಲ. ಆ ಕಿಟಕಿ ಮೂಲಕ ಹೋದಾಗ ಹ್ಞೂ ಆ ಅದೇ ಥರ
ಹ್ಞೂ ನಾವೆಲ್ಲ ಮಾಡಿಕೊಡ್ತೇನವ, ಇನ್ನು ಯಾವುದು ನಿಮ್ಗೆ ಕೇಳೋದಿಲ್ಲ ಇನ್ನು.
ಅದೇ ಅಲ್ಲಿ ನೆಗೆಟಿವ್ ಎಲ್ಲಿ ಐತೆ ಅಂತ ಅವ್ರಿಗೆ ಸ್ವಲ್ಪ
ಹ್ಞೂ ಇಲ್ಲಿ ನೋಡ್ರಿ,
ಅಲ್ಲಿ ಇದು ನೋಡಿರಿ, ನಾನು ಇದು ನೋಡಿರಿ ಕೈ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡೋದೆ ಏನು ನೋಡ್ರಿ, ಎಷ್ಟು ಜೋರಾಗಿ ಹೊಡಿತದೆ. ಏನು ಈಗ ರೌಂಡ್, ಈಗ ರೌಂಡ್ ಹೊಡಿಬಾರ್ದು ಇದು.
ಓ ಓ ಹೋ ಹೋ
ಇದು ಯಾವಾಗಾದ್ರೂ ಉತ್ತರ ದಕ್ಷಿಣ ಸ್ಟ್ಯಾಂಡಿಂಗ್ ಚೆನ್ನಾಗಿ ನಿಲ್ಬೇಕು ನಿಲ್ಬೇಕು.
ಅಷ್ಟೇ ತೋರಿಸ್ಬೇಕು. ಹಾಂ, ರೌಂಡ್ ಹೊಡಿಬಾರ್ದು.
ಬಟ್ ಇಲ್ಲಿಗೆ ಬಂತಿಲ್ಲೋ ಹೇಳಿ ನೋಡಿ, ಹೌದ್ರಿ? ಏನು ನಾ ಸೆಂಟ್ರಲಾಗಿ ನಿಂತಿರ್ತೀನಿ, ಈ ಈ ಭಾಗದಲ್ಲಿ ಅದು ರೌಂಡ್ ಹೊಡಿತದೆ. ಹೌದು, ಹೌದಾ? ನೋಡಿ, ತನ್ನ ದಿಕ್ಕನ್ನೇ ಬದಲಿ ಮಾಡಿಬಿಡ್ತದೆ ಅದು.
ಓ
ನೋಡಿ, ಹೌದಾ?
ಈ ಶ್ರಮಜೀವಿ, ಶ್ರಮಜೀವನದಿಂದ ಭಾಳಷ್ಟು ಹಣ ಗಳಿಸ್ತಾರೆ. ಹ್ಞೂ ಇದನ್ನು ಮಾತ್ರ ನಾನು ಡೆಫಿನೆಟ್ ಹೇಳ್ತೀನಿ. ನೀವು ನೀವು ಆಮೇಲೆ ನೆನಪು ಮಾಡಿ ಬಂದು ಏನು ಹೇಳಿ ಹೋಗಿದ್ರಂತ. ಹ್ಞೂ
ಮದುವೆ ಎಷ್ಟರೊಳಗೆ ಆಗುತ್ತೆ ಗುರುಜಿ? ಮತ್ತೆ ಈಗ ಮೂವತ್ತು ವರ್ಷ ಆಗ್ಬಿಡ್ತಾವ, ಎಲ್ಲ ಮೀರ್ಬಿಟ್ಟೈತಿ ಮದುವೆ.
ಅಲ್ಲ, ಈಗ ಏನಾಗಿದೆ ಅಂದರೆ ನೋಡ್ರಿ, ಯಾವುದೂ ಇಲ್ಲಿ ಬಿಗಿ ಯಾವುದೂ ಮಾಡ್ಕೋಬಾರ್ದು. ಕಾಲು ಕೈ ಎಲ್ಲ ಫ್ರೀ. ಹಾಂ, ಆಮೇಲೆ ಶ್ವಾಸೋಚ್ಛ್ವಾಸ ಸ್ವಲ್ಪ ಹೆಚ್ಚಿಗೆ ತೊಗೊಳ್ಬೇಕು.
ಮಾತಾಡ.
ಆಮೇಲೆ ನಾ ಅಲ್ಲಿ ಅಲ್ಲಿಗಿರುವಂಥ ದೃಷ್ಟಿಯನ್ನು ಬೇರೆ ಕಡೆ ಕಳಿಸ್ಬಾರ್ದು. ನಿನ್ನ ಕಣ್ಣಿನಿಂದ ನೀರು ಬಂದರೂ ಕೂಡ ಕಣ್ಣನ್ನು ಮಿಟುಕಿಸ್ಬಾರ್ದು, ರೆಪ್ಪೆಗಳನ್ನು ಮುಚ್ಚಬಾರ್ದು. ಇಷ್ಟು ನನಗೆ ಐದು ನಿಮಿಷ ಕೂತ್ಬಿಟ್ಟೆ ನಿನ್ನ ನಾನು ಕೆಲಸ ಮುಗಿದೋಗ್ಬಿಡ್ತು. ಹೌದಾ? ಯಾವ ಮನಸ್ಸಿನಲ್ಲಿನೂ ದುಗುಡ ದುಮ್ಮಾನ ಇಟ್ಕೋಬಾರ್ದು. ಎಲ್ಲರೂ ಹೋಗೋದು ಅಂತೇಳಿ ಅದು ಇಟ್ಕೊಳ್ಳೋಕೆ ಹೋಗಬೇಡ. ಕೇವಲ ನಿನಗೆ ಇದು ಒಂದೇ ನೋಡ್ತಾ ಇರಬೇಕು. ಆದರೆ ಕಣ್ಣು ಬಂದ್ ಮಾಡಬಾರ್ದು. ಗಂಡು ನೀನು ಸಂಪೂರ್ಣವಾಗಿ ಮಲ್ಕೊಂಡಿದ್ಯಾ? ನಿನ್ನ ಆತ್ಮ ಜಾಗೃತಿ ಆಗ್ತಾ ಇದೆ ಈಗ. ನಿನ್ನ ಅಂತರ ಮನಸ್ಸು ಜಾಗೃತಿ ಆಗ್ತಾ ಇದೆ ಈಗ. ಹೇಳು, ನಿನ್ನ ಹೆಸರು ಏನು?
ಭುವನ್.
ಭುವನ್. ಭುವನ್, ನಿನಗೆ ಎಷ್ಟು ವರ್ಷ ವಯಸ್ಸು ಈಗ?
ಹದಿಮೂರು.
ಹದಿಮೂರು ವಯಸ್ಸು. ಯಾವ ಸ್ಟ್ಯಾಂಡರ್ಡ್ನಲ್ಲಿ ಓದ್ತಾ ಇದೆಯಾ?
ಸೆವೆಂತ್.
ಸೆವೆಂತ್. ನೋಡು ಭುವನ್, ನಿನಗೆ ಹತ್ತನೇ ವರ್ಷಕ್ಕೆ ನೀನು ಕರ್ಕೊಂಡು ಹೋಗ್ತೀನಿ ಹಿಂದೆಗಡೆಗೆ. ಈಗ ನಿನಗೆ ಹದಿಮೂರು ವರ್ಷ, ಆದರೆ ನಿನಗೆ ಹತ್ತನೇ ವರ್ಷಕ್ಕೆ ನಾನು ಹಿಂದಕ್ಕೆ ತೆಗೆದುಕೊಳ್ಳ ಹೋಗ್ತಿದ್ದೆ. ನಿನಗೆ ಈಗ ಹತ್ತು ವರ್ಷ. ಹೇಳು, ಯಾವ ಕ್ಲಾಸ್ನಲ್ಲಿ ಓದ್ತಾ ಇದ್ದೆ? ನಿನಗೆ ಹತ್ತು ವರ್ಷದಲ್ಲಿ ಯಾವ ಕ್ಲಾಸ್ನಲ್ಲಿ ಓದ್ತಾ ಇದ್ದೆ ಹೇಳು.
ನಾಲ್ಕು.
ನಾಲ್ಕನೇ ಕ್ಲಾಸು. ನೀನು ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಿದ್ದು ಗೊತ್ತಾ?
ಹ್ಞೂ.
ಹೌದಾ?
ಹ್ಞೂ.
ಹ್ಞೂ. ನಿನ್ನ ಗೆಳೆಯರಲ್ಲಿ ಯಾರಾದರೂ ಒಬ್ಬರು ಪರಿಚಯದವರಿದ್ದಾರೆ ನೋಡಪ್ಪ, ಹೇಳು. ಅವನ ಹೆಸರು ಹೇಳು.
ತೇಜಸ್.
ಹಾಂ, ತೇಜಸ್.
ತೇಜಸ್.
ತೇಜಸ್ ನಿನ್ನ ಕ್ಲಾಸ್ಮೇಟಾ?
ಹ್ಞೂ.
ಸರಿ. ಹಾಂ, ಏನಾಗಲ್ಲ, ಸುಮ್ಮ ಶಾಂತವಾಗಿರು ನೀನು. ನಿನಗೆ ಈಗ ಐದನೇ ವರ್ಷಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿನಗೆ. ನಿನಗೆ ಐದನೇ ವರ್ಷಕ್ಕೆ ನೀನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಹಿಂದೆ ಹಿಂದೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಏನು, ನಿನ್ನನ್ನು ನಿಮ್ಮ ತಾಯಿಯ ಗರ್ಭದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. One two three four five. ಈಗ ನೀ ತಾಯಿ ಗರ್ಭದ ಗರ್ಭದಲ್ಲಿದ್ಯಾ ಈಗ. ಏನು ಕಾಣಿಸ್ತಾ ಇದೆ?
ಬೆಳಕು ಇದೆಯಾ ಅಲ್ಲಿ?
ಇಲ್ಲ.
ಇಲ್ಲ. ಕತ್ಲಿದೆಯಾ?
ಹ್ಞೂ.
ನೀರಿದೆಯಾ? ನೀರಿದೆ ನೋಡು. ನೀನು ಎಷ್ಟು ತಿಂಗಳ ಮಗು ಅದಿ ಹೇಳು ನನಗೆ.
ಹ್ಞೂ, ಗೊತ್ತಿಲ್ಲ.
ಗೊತ್ತಿಲ್ಲ. ಒಟ್ಟು ಇದೆಯಾ? ಗರ್ಭದಲ್ಲಿ ಇದೆಯಾ ನೀನು? ಹ್ಞೂ, ತಾಯಿ ಗರ್ಭದಲ್ಲಿ ಇದೆಯಾ ನೀನು?
ಹ್ಞೂ. ಹ್ಞೂ.
ಹ್ಞೂ. ನೋಡಪ್ಪ, ಇದಕ್ಕೂ ನಾನು ಹಿಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀನು ಹಿಂದಿನ ಜನ್ಮದಲ್ಲಿ ಸಾಯುವ ಪೂರ್ವದಲ್ಲಿ ಹತ್ತು ನಿಮಿಷಕ್ಕೆ ನಿನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. One two three four five ಹೇಳು. ಹಿಂದಿನ ಜನ್ಮ ಕರ್ಕೊಂಡು ಹೋಗಿದ್ದೆ, ನಿನ್ನ ಹೆಸರು ಏನಿದೆ ಅಲ್ಲಿ? ಆತ್ಮವನ್ನು ಚಲಿಸಿಕೊಂಡು ಈ ಮನೆಯಲ್ಲಿ ಶಾಂತತೆ ಬರುತ್ತಾ, ಶಾಂತವಾದ ಕುಟುಂಬ ಮುಂದೆ ನಡೆಯುತ್ತಾ, ಹ್ಞೂ ಕಲಹ ಜಗಳಗಳು ಅಥವಾ ಇವೆಲ್ಲ ಬಂದಾಗತ್ತವ?
ಹ್ಞೂ.
ಬಂದಾಗ್ತವ?
ಹ್ಞೂ.
ಈ ಮನೆಯವರ ಆರ್ಥಿಕ ಪರಿಸ್ಥಿತಿ ಮತ್ತು ಆರೋಗ್ಯದ ಪರಿಸ್ಥಿತಿ ಸುಧಾರಣೆ ಆಗ್ತದ?
ಆಗುತ್ತೆ.
ಆಗುತ್ತೆ.
ಹ್ಞೂ.
ಹೌದಾ?
ಹ್ಞೂ.
ಸ್ಪಷ್ಟ ಹೇಳ್ತೀಯಾ?
ಹ್ಞೂ.
ಹಾಂ. ಎಲ್ಲರೂ ಆರೋಗ್ಯವಂತ ಇರ್ತಾರ ಈ ಮನೆಯಲ್ಲಿ?
ಇರ್ತಾರೆ.
ಇರ್ತಾರೆ. ಓಕೆ. ಮತ್ತೇನೋ ತೊಂದರೆ ಇದೆನಾ ಮನೆಗೆ?
ಇಲ್ಲ.
ಏನೂ ಇಲ್ಲ. ಒಟ್ಟು ಈ ಮನೆಯಲ್ಲಿ ಒಳ್ಳೇದಾಗತ್ತೆ.
ಹ್ಞೂ.
ಆಗುತ್ತೆ.
ಆಗುತ್ತೆ.
ಹ್ಞೂ. ಈ ಮನೆ ಯಜಮಾನರಿದ್ದಾರೆ ಒಬ್ರು, ನಾನು ಅವ್ರ ಕನೆಕ್ಷನ್ ನೀನು ಕೊಡ್ತಾ ಇದ್ದೀನಿ.
ಹ್ಞೂ.
ಅವ್ರಿಗೆ ಕೈಕಾಲು ಸರಿಯಾಗಿ ಆಗುತ್ತೆ?
ಆಗುತ್ತೆ.
ಆಗುತ್ತೆ. ಘಟನೆಗಳು ನೀನು ಮರೆತು ಬಿಡಬೇಕು.
ಹ್ಞೂ.
ನೀನು ಈಗ ನಿನ್ನನ್ನು ಮೊದಲನೇ ಸ್ಥಿತಿ ಕರ್ಕೊಂಡ್ ಬರ್ತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಎರಡೂ ಕೈಗಳನ್ನು ಉಜ್ಜಿಕೊಂಡು ಮುಖಕ್ಕೆ ಉಜ್ಜಿಕೊಂಡು ನೀನು ಯಥಾ ಪ್ರಕಾರ ಎಲ್ಲವನ್ನು ಮರೆತು ಉಲ್ಲಾಸದಿಂದ ನಗ್ತಾ ನಗ್ತಾ ಎಚ್ಚರಾಗು. ಭುವನ್, ಮಲ್ಕೊಂಡಿದ್ದೇನೆ? ನಿದ್ರೆ ಬಂದಿತ್ತಾ? ಎಷ್ಟೊತ್ತು ಮಲ್ಕೊಂಡಿಪ್ಪ
ಮತ್ತೆ
ಗೊತ್ತಿಲ್ಲ. ಯಾಕೆ ನಿನ್ನೆ ರಾತ್ರಿ ನಿದ್ರೆ ಮಾಡಲಿಲ್ಲ?
ಮಾಡಿದ್ದೆ.
ಹಾಂ, ಮತ್ತೆ ಯಾಕೆ ನಿದ್ದೆ ಬಂತು ಈಗ? ಕ್ಲಾಸ್ನಲ್ಲಿ ಮಲ್ಕೊಳ್ಳೋದು ಏನಾದರೂ ಇಲ್ಲಲ್ಲ? ಒಟ್ಟು ನಿದ್ದೆ ಹೋಗಿದ್ದೆ ನೀನು. ಏನು ನಡೀತು ಅನ್ನೋದು ಗೊತ್ತದ ಇಲ್ಲಿ? ಏನೂ ಗೊತ್ತಿಲ್ಲ. ಇವ್ರು ಯಾರು?
ಹ್ಞೂ. ಅಪ್ಪಾಜಿಯವ್ರ ಮಾವ.
ಅಪ್ಪಾಜಿಯವರ ಮಾವ.
ಮಾವ.
ಅವ್ರಿಗೆ ಏನೋ ಹೇಳಿದಲ್ಲಪ್ಪ, ಅದು ನೆನಪಿದೆ?
ಏನು ಏನು ಏನು?
ನೀ ಹೇಳ್ದಿ? ಹೇಳಿಲ್ಲ? ಆಯ್ತು ಸರಿ, ಎದ್ದು ಮೇ ಇಲ್ಲ ಗೊತ್ತಾಗಲ್ಲ, ಅವನು ಅಲ್ಲಿ ಕಳಿಸ್ಬಿಟ್ಟ.
ಏನು ಹೇಳ್ದೆ ಅದು ಗೊತ್ತಾಗಲಿಲ್ಲ.
ಎದ್ದೇಳು, ಹ್ಞೂ ಎದ್ದೇಳು.
ಬಾ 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 ಬಾ.
ಹಾಂ ಹಾಂ ಇಲ್ಲ, ಇದು ಮಾಡಿರ್ತೇವಲ್ಲ, ಇನ್ನು ಬೇರೆಯವ್ರು ಯಾರಾದರೂ ಮಾಡಿದರೆ ಇದು ರಿಫ್ಲೆಕ್ಷನ್ ಆಗುತ್ತೆ, ಅದು ಹ್ಞೂ ರಿಟರ್ನ್, ಅದು ವಾಪಸ್ ಅವ್ರಿಗೆ ಹೋಗುತ್ತೆ.
ದೇವ್ರ ಮೇಲೆ ಕರ್ಕೊಂಡು ಹೋಗ್ಬೇಕಾ? ಹಾಂ, ಹ್ಞೂ, ವಾಪಸ್ ವಾಪಸ್ ಅವ್ರಿಗೆ ಹೋಗುತ್ತೆ.
ಹ್ಞೂ ಹ್ಞೂ ಹಾಂ ಇದೊಂದು ಇಟ್ಕೊಂಬಿಡ್ರಿ. ಹ್ಞೂ
ಮುಜೆ
ಹ್ಞೂ ಹ್ಞೂ ಅಲ್ಲ, ಒಂದು ಕ ಮಳೆ ಅದಲ್ಲ ಅಲ್ಲಿ?
ಐದು ವರ್ಷ.
ಮಳೆ ಅದಲ್ಲ? ಹಾಂ ಹಾಂ, ಇದನ್ನು ಕಟ್ಟಿಬಿಡಿ ಇಲ್ಲಿ ನೋಡಿ.